ಎಲ್ಲೆಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಲ್ಲಿ ಅವರು ರಿಯಾಕ್ಷನ್ ಕೊಡ್ತಿದ್ದಾರೆ. ಸೊ ದಯವಿಟ್ಟು ಇನ್ನೂ ಯಾರು ನೋಡಿಲ್ಲ, ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ.
ಸರ್, ಚೆನ್ನಾಗಿದೆ. ಇಷ್ಟು ದಿನ ಥಿಯೇಟ್ರಿಗೆ ಜನ ಬರ್ತಾ ಇರಲಿಲ್ಲ. ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಬಡತನ ಏನು, ಕಳ್ತನ ಮಾಡಬಾರ್ದು, ಕಷ್ಟ ಬಿದ್ದು ದುಡಿಬೇಕು ಅನ್ನೋದು ಈ ಈ ಮೂವಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಏ ಸೂಪರ್ ಸೂಪರ್ ಚೆನ್ನಾಗಿ, ತಂದೆ ಮಗಂದು ಸೂಪರ್ ಚೆನ್ನಾಗಿದೆ.
ಸರ್, ಡೈರೆಕ್ಟ್ರು ಹೇಗಿದಾನೋ ಅದೇ ತರ ತೋರಿಸಿದ್ದಾನೆ ಸರ್ ಫಿಲಮ್. ಡಾಲಿಗೆ ಫಸ್ಟ್ ಹಾಫ್ ಏನು ಚೆನ್ನಾಗಿಲ್ಲ, ಸೆಕೆಂಡ್ ಹಾಫ್ ಮಾತ್ರ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಚಂದ ಇದೆ. ಆ ದುನಿಯಾ ವಿಜಯ್ದು ಅಲ್ಟಿ ಸೀನು, ಬರೀ ಗೆಸ್ಟ್ ಅಪಿರಿಯನ್ಸ್ ಅಂತ ಇತ್ತು, ಅಪ್ಪ ಅಂತ ಗೊತ್ತಿರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಅಪ್ಪನ್ ತಮ್ಮ. Thank
ಆಯ್ತು. ಸೆಕೆಂಡ್ ಹಾಫ್ ಅಂತೂ ಕ್ಲಾಸ್ ಆಗಿದೆ ಪಿಕ್ಚರ್.
ಎಲ್ಲೆಲ್ಲಿ ಎಕ್ಸ್ಪೆಕ್ಟ್ ಮಾಡಿದ್ವಿ ಅಲ್ಲಲ್ಲಿ ಅವರು ರಿಯಾಕ್ಷನ್ ಕೊಡ್ತಿದ್ದಾರೆ. ಸೊ ದಯವಿಟ್ಟು ಇನ್ನೂ ಯಾರು ನೋಡಿಲ್ಲ, ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ.
ಸರ್, ಚೆನ್ನಾಗಿದೆ. ಇಷ್ಟು ದಿನ ಥಿಯೇಟ್ರಿಗೆ ಜನ ಬರ್ತಾ ಇರಲಿಲ್ಲ. ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಬಡತನ ಏನು, ಕಳ್ತನ ಮಾಡಬಾರ್ದು, ಕಷ್ಟ ಬಿದ್ದು ದುಡಿಬೇಕು ಅನ್ನೋದು ಈ ಈ ಮೂವಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಏ ಸೂಪರ್ ಸೂಪರ್ ಚೆನ್ನಾಗಿ, ತಂದೆ ಮಗಂದು ಸೂಪರ್ ಚೆನ್ನಾಗಿದೆ.
ಸರ್, ಡೈರೆಕ್ಟ್ರು ಹೇಗಿದಾನೋ ಅದೇ ತರ ತೋರಿಸಿದ್ದಾನೆ ಸರ್ ಫಿಲಮ್. ಡಾಲಿಗೆ ಫಸ್ಟ್ ಹಾಫ್ ಏನು ಚೆನ್ನಾಗಿಲ್ಲ, ಸೆಕೆಂಡ್ ಹಾಫ್ ಮಾತ್ರ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಚಂದ ಇದೆ. ಆ ದುನಿಯಾ ವಿಜಯ್ದು ಅಲ್ಟಿ ಸೀನು, ಬರೀ ಗೆಸ್ಟ್ ಅಪಿರಿಯನ್ಸ್ ಅಂತ ಇತ್ತು, ಅಪ್ಪ ಅಂತ ಗೊತ್ತಿರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಅಪ್ಪನ್ ತಮ್ಮ. Thank
ಆಯ್ತು. ಸೆಕೆಂಡ್ ಹಾಫ್ ಅಂತೂ ಕ್ಲಾಸ್ ಆಗಿದೆ ಪಿಕ್ಚರ್.